ರಕ್ತದಾನಕ್ಕೆ ಮಿಗಿಲಾಗಿದ್ದು ಯಾವುದೂ ಇಲ್ಲ, ರಕ್ತದಾನ ಶ್ರೇಷ್ಠವಾದ ದಾನ ಅಂತ ಮಡಿಕೇರಿ ರಕ್ತನಿಧಿ ಕೇಂದ್ರದ ವೈದ್ಯರಾದ ಡಾಕ್ಟರ್ ಲೇಖಾಶ್ರೀ ಹೇಳಿದ್ದಾರೆ. ಚೆಯ್ಯಂಡಾಣೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರದ ನೇತೃತ್ವ ವಹಿಸಿ ಅವರು ಮಾತನಾಡಿದರು. ವೈದ್ಯಕೀಯ ಕ್ಷೇತ್ರ ಎಷ್ಟು ಮುಂದುವರೆದರೂ ಕೂಡ ರಕ್ತಕ್ಕೆ ಮಿಗಿಲಾಗಿ ಬೇರೆ ಯಾವುದನ್ನ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಮನುಷ್ಯನಿಗೆ ರಕ್ತದ ಅವಶ್ಯಕತೆ ಇದೆ ಅಂದರೆ ಇನ್ನೊಬ್ಬರು ರಕ್ತದಾನ ಮಾಡಿದರೆ ಮಾತ್ರ ಅದು ಉಪಯೋಗವಾಗುತ್ತೆ ಎಂದರು. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಕ್ತದಾನಿಗಳು ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿದರು. ಶಿಬಿರದ ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾ ಕುಮಾರಿ ಉದ್ಘಾಟಿಸಿದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಉಪಾಧ್ಯಕ್ಷರಾದ ಕೋಡಿರ ವಿನೋದ್ ನಾಣಯ್ಯ, ಚೆಯ್ಯಂಡಾಣೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಅಂಚು ಗೌತಮಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ರಕ್ತದಾನ ತುಂಬ ಶ್ರೇಷ್ಠವಾದ ದಾನ. ಎಷ್ಟೇ ಮೆಡಿಕಲ್ ಫೀಲ್ಡ್ ಮುಂದುವರೆದ್ರೂ ಇವಾಗ ಬ್ಲಡ್ಗೆ ನಾವೇನು ರೀಪ್ಲೇಸ್ಮೆಂಟ್ ಕಂಡುಹಿಡ್ದಿಲ್ಲ ಇದುವರೆಗೂ. ಸೊ ಇವಾಗ ಮನುಷ್ಯನಿಗೆ ರಕ್ತ ಅವಶ್ಯಕತೆ ಇದೆ ಅಂದರೆ ಇನ್ನೊಬ್ಬರು ಮನುಷ್ಯಯಿಂದ ಡೊನೇಟ್ ಮಾಡೋದಿ ಮಾಡಿ ಮತ್ತೆ ಟ್ರಾನ್ಸ್ಫ್ಯೂಸ್ ಮಾಡಿದ್ರೇ ಅದು ಹೆಲ್ಪ್ಫುಲ್ ಆಗೋದು. ಹಾಗೆ ಇವಾಗ ಇಲ್ಲಿ ಬ್ಲಡ್ ಡೊನೇಷನ್ ನಮ್ಮ ಜಿಲ್ಲಾಸ್ಪತ್ರೆಗೆ ಬ್ಲಡ್ ಅವಶ್ಯಕತೆ ತುಂಬ ಇದೆ ಪೇಷಂಟ್ಸ್ಗೆ ಎಲ್ಲ. ಇಲ್ಲಿ ಒಬ್ಬರು ಬ್ಲಡ್ ಕೊಟ್ಟರೆ ಅದರಿಂದ ಮೂರು ಪೇಷಂಟ್ಸಿಗೆ ನಾವು ಲೈಫ್ ಕೊಡ್ಬೋದು. ಸೊ ಬ್ಲಡ್ ಡೊನೇಷನ್ನ ನಾವು ಎಂಕರೇಜ್ ಮಾಡಿ ಎಲ್ಲರೂ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ.